ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu9 ಭಕ್ತಿ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮೋಟಿವೇಶನ್ ವಿಷಯದಲ್ಲಿ ನಾನು ನಾಳೆನೇ ಅಲ್ಲ varamahalakshmi habba ವಿಶೇಷ ಪ್ರಯುಕ್ತ ಈ ಒಂದು ವಿಷಯನ ತಿಳಿಸ್ಬೇಕಂತಿದ್ದೀನಿ. ಅದು ಏನಪ್ಪಾ ಅಂದ್ರೆ, ಲಕ್ಷ್ಮೀ ದೇವಿಗೆ ನಾವು ನೋಟುಗಳು ಕಟ್ಟುಗಳನ್ನ ಜೋಡಿಸ್ಬಿಟ್ಟೆ ಪೂಜೆ ಮಾಡಬೇಕು ಅನ್ನೋ ನಿಯಮ ಯಾವುದೂ ಇಲ್ಲ. 108 ಕಾಯಿನ್ ಅಂದ್ರೆ ಕಂಪಲ್ಸರಿ ಇಡಬೇಕು. ಅದು ನಿಮ್ಮ ಹತ್ರ ಇದ್ರೆ ಮಾತ್ರ ಇಡಿ, ಇಲ್ಲ ಅಂದ್ರೆ ಭಕ್ತಿಯಿಂದ ಪೂಜೆ ಮಾಡಿ ತಾಯಿಗೆ. ಆ ಅಮ್ಮನ ಹತ್ರ ಬೇಡ್ಕೊಳ್ಳಿ, ನಮಗೆ ಒಳ್ಳೆ ದುಡ್ಡು ಸಂಪತ್ತು ಹೋದ ಒಳ್ಳೆ ಗುಣ ಕೊಡಿ ಫಸ್ಟ್ ಅಂತ. ಯಾಕಂದ್ರೆ ಒಳ್ಳೆ ಗುಣ ಇದ್ರೆ ಒಳ್ಳೆ ಕೆಲಸ ಹುಡುಕ್ತೀವಿ, ಒಳ್ಳೆ ಕೆಲಸ ಇದ್ರೆ ಚೆನ್ನಾಗಿ ದುಡ್ಡು ಬರುತ್ತೆ, ಸಂಪತ್ತು ಬರುತ್ತೆ. ಹಾಗಾಗಿ ನಾವು ದುಡ್ಡಿನ ನೋಟುಗಳು ಕಟ್ಟುಗಳು ಜೋಡಿಸೇ ಪೂಜೆ ಮಾಡಬೇಕು ಅನ್ನೋ ನಿಯಮ ಇಲ್ಲ. ಇದಕ್ಕೋಸ್ಕರ ಯಾರೂ ಸಾಲ ಮಾಡಿ ಪೂಜೆ ಅಂತೂ ಮಾಡಕ್ ಹೋಗ್ಬೇಡಿ. ನಾಳೆ ಏನಿದೆಯೋ ಅದರಲ್ಲಿ ಅಚ್ಚುಕಟ್ಟೆಯಾಗಿ ತಾಯಿಯಿಂದ ಬೇಡ್ಕೊಳ್ಳಿ. ಅಮ್ಮ, ನಿಮ್ಮಲ್ಲಿ ಸಂಕಲ್ಪ ಮಾಡ್ತಾ ಇದ್ದೀನಿ, ಪೂಜೆ ತಗೊಳಮ್ಮ, ಸ್ವೀಕರಿಸಮ್ಮ ಅಂತ ಬೇಡ್ಕೊಳ್ಳಿ. Thank you, thank you for watching.